ಇನ್ನು ಮೋದಿ ಪ್ರಮಾಣ ವಚನಕ್ಕೆ ಮಾಜಿ ಪ್ರಧಾನಿ ದೇವೇಗೌಡರು ಗೈರಾಗಿದ್ದಾರೆ. ನರೇಂದ್ರ ಮೋದಿಗೆ ಪತ್ರ ಬರೆದಿದ್ದಾರೆ ಮಾಜಿ ಪ್ರಧಾನಿ ಎಚ್.ಡಿ ದೇವೇಗೌಡರು. ಯಾಕೆ ಗೈರಾಗಿರುವಂಥದ್ದು ಅನ್ನೋದರ ಬಗ್ಗೆ ಪತ್ರವನ್ನ ಬರೆದಿದ್ದಾರೆ. ಇಂದಿನ ಪದಗ್ರಹಣಕ್ಕೆ ಭಾಗಿಯಾಗಬೇಕು ಎಂಬ ಇಚ್ಛೆ ನನಗೂ ಕೂಡ ಇತ್ತು, ಆದ್ರೆ ವಯೋಸಹಜ ಅನಾರೋಗ್ಯ ಹಿನ್ನೆಲೆ ದೆಹಲಿಗೆ ಬರೋದಕ್ಕಾಗ್ತಾ ಇಲ್ಲ ಅಂತ ದೇವೇಗೌಡರು ಪತ್ರವನ್ನ ಬರೆದು ಮೋದಿ ಅವರಿಗೆ, ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಇದ್ದೆ, ವಯೋಸಹಜ ಅನಾರೋಗ್ಯ ಕಾಡ್ತಾ ಇದೆ, ಹಾಗಾಗಿ ಬರೋದಕ್ಕಾಗಿಲ್ಲ, NDA ಸದಸ್ಯರಾಗಿ ನಿಮ್ಮ ಜೊತೆ ಕೆಲಸ ಮಾಡೋದಕ್ಕೆ ನಾನು ಕೂಡ ಕಾಯ್ತಿದ್ದೇನೆ. ಮೋದಿಗೆ ಸುದೀರ್ಘ ಪತ್ರವನ್ನ ಬರೆದು ಮಾಜಿ ಪ್ರಧಾನಿ ಎಚ್.ಡಿ ದೇವೇಗೌಡರು ಈ ರೀತಿ ತಿಳಿಸಿದ್ದಾರೆ. ನನಗೂ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅನ್ನುವಂಥ ಇಚ್ಛೆ ಇತ್ತು, ಆದ್ರೆ ವಯೋಸಹಜ ಅನಾರೋಗ್ಯದಿಂದ ಬಳಲ್ತಿದ್ದೇನೆ, ಹಾಗಾಗಿ ನನಗೆ ಬರೋದಕ್ಕಾಗಿಲ್ಲ, NDA ಸದಸ್ಯರಾಗಿ ನಿಮ್ಮ ಜೊತೆ ಕೆಲಸ ಮಾಡೋದಕ್ಕೆ ನಾನು ಕೂಡ ಕಾಯ್ತಾ ಇದ್ದೇನೆ, ಆದರೆ ಕಾರ್ಯಕ್ರಮಕ್ಕೆ ಬರೋದಕ್ಕಾಗಿಲ್ಲ, ನನಗೆ ವಯೋಸಹಜ ಅನಾರೋಗ್ಯ ಕಾಡ್ತಿದೆ, ಹಾಗಾಗಿ ನಾನು ಕಾರ್ಯಕ್ರಮಕ್ಕೆ ಹಾಜರಾಗಿಲ್ಲ ಅಷ್ಟೇ ಅಂತ ಪ್ರಧಾನಿ ಮೋದಿಗೆ ಸುದೀರ್ಘವಾದಂತಹ ಪತ್ರವನ್ನ ಬರೆದು ದೇವೇಗೌಡರು ತಮಗೂ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಇಚ್ಛೆ ಇತ್ತು ಅನ್ನೋದನ್ನ ತಿಳಿಸಿದ್ದಾರೆ. ಆದರೆ ಕಾರಣ ಅನಾರೋಗ್ಯ ಇರೋದರಿಂದ ನಾನು ಕಾರ್ಯಕ್ರಮಕ್ಕೆ ಭಾಗಿಯಾಗೋದಕ್ಕಾಗ್ತಾ ಇಲ್ಲ, ಕಾರ್ಯಕ್ರಮದಲ್ಲಿ ಇಲ್ಲದೇ ಇದ್ರೂ ಕೂಡ ನನ್ನ ಶುಭಾಶಯ ನಿಮ್ಗಿದ್ದೇ ಇರುತ್ತೆ ಅಂತ ಮಾಜಿ ಪ್ರಧಾನಿ ಎಚ್.ಡಿ ದೇವೇಗೌಡರು ನರೇಂದ್ರ ಮೋದಿಯವರಿಗೆ ಪತ್ರ ಬರೆದಿದ್ದಾರೆ. ಎಸ್, ಈ ಒಂದು ಕಾರ್ಯಕ್ರಮದಲ್ಲಿ ದೇವೇಗೌಡರು ಇದ್ದೇ ಇರ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಅದೇ ರೀತಿಯಾಗಿ ದೇವೇಗೌಡರಿಗೆ ಅಷ್ಟೇ ಅಲ್ಲ, ರಾಜ್ಯದ ಅನೇಕ ನಾಯಕರಿಗೂ ಕೂಡ, ವಿಪಕ್ಷ ನಾಯಕರಿಗೂ ಕೂಡ ಪತ್ರ ಈಗಾಗಲೇ ಹೋಗಿತ್ತು. ವಿಪಕ್ಷದಲ್ಲಿರುವಂತಹ ಒಂದಷ್ಟು ಜನರಿಗೂ ಕೂಡ ಕಾಂಗ್ರೆಸ್ನಿಂದ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಹೋಗ್ತಾ ಇದ್ದಾರೆ. ಆದ್ರೆ ಎಚ್.ಡಿ ದೇವೇಗೌಡರು ಕಾರ್ಯಕ್ರಮದಲ್ಲಿ ಹೋಗ್ಬೇಕು ಅಂತ ಇದ್ರು, ಭಾಗಿಯಾಗಬೇಕು ಅಂತ ಇದ್ರು. ಹಿಂದೆ ನೂತನ ಸಂಸತ್ ಓಪನಿಂಗ್ ಸಂದರ್ಭದಲ್ಲೂ ಕೂಡ ದೇವೇಗೌಡರು ಹೋಗಿ ಭಾಗಿಯಾಗಿದ್ರು, ಮೋದಿಯವರ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ರು. ಕರ್ನಾಟಕಕ್ಕೆ ಬಂದಂತ ಸಂದರ್ಭದಲ್ಲೂ ಕೂಡ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಪ್ರಧಾನಿ ನರೇಂದ್ರ ಮೋದಿಯವರು ಬರ್ತಿದ್ದಾರೆ ಅಂದ್ರೆ ಹೋಗ್ತಾ ಇದ್ರು, ಹಾಜರಾಗ್ತಾ ಇದ್ರು. ಆದ್ರೆ ಈಗ 3.0 ಸರ್ಕಾರ ರಚನೆ ಆಗ್ತಾ ಇದೆ, ನರೇಂದ್ರ ಮೋದಿಯವರು ಮೂರನೇ ಬಾರಿ ಪದಗ್ರಹಣ ಮಾಡ್ತಿದ್ದಾರೆ. ಹಾಗಿದ್ರು ಕೂಡ ದೇವೇಗೌಡರು ಹಾಜರಾಗ್ತಾ ಇಲ್ಲ. ಕಾರಣ ವಯೋಸಹಜ ಕಾಯಿಲೆ ಕಾಡ್ತಾ ಇದೆ, ಹಾಗಾಗಿ ಬರ್ತಾ ಇಲ್ಲ ಅಂತ ಮೋದಿಗೆ ಪತ್ರ ಬರೆದಿದ್ದಾರೆ ಮಾಜಿ ಪ್ರಧಾನಿ ಎಚ್.ಡಿ ದೇವೇಗೌಡರು. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಈಗಾಗಲೇ ಎಚ್.ಡಿ ದೇವೇಗೌಡರು ಪ್ರಧಾನಿಯಾಗಿ ಮೂರನೇ ಬಾರಿ ಮೋದಿಯವರು ಪದಗ್ರಹಣ ಮಾಡ್ತಿದ್ದಾರೆ, ಹಾಗಾಗಿ ಹೋಗ್ಬೇಕು ಅಂತ ಇಚ್ಛೆ ಕೂಡ ಇಟ್ಕೊಂಡಿದ್ರು ಮಾಜಿ ಪ್ರಧಾನಿ ಎಚ್.ಡಿ ದೇವೇಗೌಡರು. ಆದ್ರೆ ವಯೋಸಹಜ ಕಾಯಿಲೆಯಿಂದಾಗಿ ನನ್ಗೆ ಹೋಗೋದಕ್ಕೆ ಆಗ್ತಿಲ್ಲ ಅಂತ ಸುದೀರ್ಘ ಪತ್ರ ಬರೆದಿದ್ದಾರೆ. ನಾವು ಒಂದೆರಡು ಅಂಶ ಕೂಡ ಹೇಳಿದ್ದೇವೆ, ಆದ್ರೆ ಪತ್ರದಲ್ಲಿ ಇನ್ನೂ ಏನೆಲ್ಲ ಹೇಳಿದ್ದಾರೆ ಅಂತ.
ಸೌಖ್ಯ, ಇವತ್ತು ಮೂರನೇ ಬಾರಿಗೆ ಪ್ರಧಾನಿ ಹುದ್ದೆಗೆ ಮತ್ತೊಮ್ಮೆ ಮೋದಿಯವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಲೋಕಸಭಾ ಚುನಾವಣೆಯ ರಿಸಲ್ಟ್ ಬಳಿಕ NDA ಮೈತ್ರಿಕೂಟ ಇವತ್ತು ಮತ್ತೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿರುವಂತದ್ದು. ಸತತವಾಗಿ ಮೂರನೇ ಬಾರಿ ಪ್ರಧಾನಿಯಾಗಿ ಮೋದಿ ಅವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ಒಂದು ಕಡೆ ಮೈತ್ರಿ ಪಕ್ಷಗಳ ಬೆಂಬಲ, ಅಂದ್ರೆ NDAಗೆ ಮೈತ್ರಿ ಪಕ್ಷಗಳ ಬೆಂಬಲ, ಹಾಗಾಗಿ ಕೇಂದ್ರದಲ್ಲಿ ಮತ್ತೆ ಅಧಿಕಾರದ ಚುಕ್ಕಾಣಿ ಹಿಡಿಯೋದಕ್ಕೆ ಬೆಂಬಲ ಸಿಕ್ಕಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಆ ಮಾಜಿ ಪ್ರಧಾನಿಯಾದಂತಹ ದೇವೇಗೌಡರು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ, ಪ್ರಮಾಣ ವಚನದ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಿತ್ತು. ಆದ್ರೆ ಕಾರಣಾಂತರಗಳಿಂದ ಹೋಗಿಲ್ಲ. ಆ ವಿಷಯವಾಗಿ ಒಂದು ಪತ್ರವನ್ನು ಕೂಡ ಪ್ರಧಾನಿಯವರು ಮೋದಿ ಅವರಿಗೆ ಒಂದು ಪತ್ರವನ್ನು ಬರೆದು ಪತ್ರದ ಮೂಲಕ ಶುಭಾಶಯ ಕೋರಿರುವಂತದ್ದು, ಜೊತೆಗೆ ಒಂದಿಷ್ಟು ವಿಚಾರಗಳನ್ನ ಕೂಡ ಪತ್ರದ ಮೂಲಕ ತಮ್ಮ ಇಂಗಿತವನ್ನು ವ್ಯಕ್ತಪಡಿಸಿರುವಂತದ್ದು. ಅಂದ್ರೆ ನೀವು ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾ ಇದ್ದೀರಾ, ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ, ನೀವು ರಾಷ್ಟ್ರದ ಸೇವೆಯನ್ನ ಮುಂದುವರಿಸಿ ಒಂದು ಸಮೃದ್ಧ ಸದೃಢ ರಾಷ್ಟ್ರವನ್ನಾಗಿ ಆಡಳಿತ ಮಾಡೋದಕ್ಕೆ, ಸದೃಢ ರಾಷ್ಟ್ರವನ್ನಾಗಿ ಮಾಡ್ಲಿಕ್ಕೆ ನಿಮ್ಮ ಸೇವೆ ಇನ್ನೂ ಅಗತ್ಯ ಇದೆ. ಪ್ರಜಾಪ್ರಭುತ್ವವನ್ನ ಯಶಸ್ವಿ ಆಗ್ಬೇಕಾದ್ರೆ ನಿಮ್ಮ ಏನು ನೀವು ಪ್ರಧಾನಿಯಾಗಿರ್ಬೇಕು, ನೀವು ನಿಜವಾದ ಒಂದು ಪ್ರಜಾಪ್ರಭುತ್ವದ ವಾದಿಯಾಗಿದ್ದೀರಾ, ಹಾಗಾಗಿ ನಿಮ್ಮಂತವರು ಆಡಳಿತದಲ್ಲಿ ಇರಬೇಕು. ಜೊತೆಗೆ ಈ ಬಾರಿ ಚುನಾವಣೆಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನವರು ಒಂದಿಷ್ಟು ಅಪಪ್ರಚಾರವನ್ನು ಮಾಡಿದ್ದಾರೆ. ಆ ಅಪಪ್ರಚಾರಕ್ಕೆ ಜನರೇ ತಮ್ಮ ಬುದ್ಧಿಯನ್ನು ಕಲಿಸಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಆಡಳಿತ ದೇಶಕ್ಕೆ ಬೇಕಾಗಿದೆ, ನಿಮ್ಮ ಸೇವೆ ಇನ್ನೂ ಬೇಕಾಗಿದೆ. ನಾನು ಇವತ್ತು ಕಾರ್ಯಕ್ರಮಕ್ಕೆ ಬರಬೇಕಿದ್ರು, ಆದ್ರೆ ವಯಸ್ಸೋಜರ ಕಾಯಿಲೆಗಳ ಸಮಸ್ಯೆಯಿಂದ ನಾನು ಬರೋಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಿಮ್ಮ ಪ್ರಧಾನ ಏನು ಪ್ರಮಾಣ ವಚನ ಕಾರ್ಯಕ್ರಮ ಯಶಸ್ವಿ ಆಗಲಿ, ಮುಂದೆ ಒಂದು ಒಳ್ಳೆ ಆಡಳಿತ ಸಿಗುವಂತಾಗ್ಲಿ ಎಂಬ ಆಶಿಸ್ತೇನೆ ಎಂಬ ವಿಚಾರವನ್ನು ಇಟ್ಕೊಂಡು ಮಾನ್ಯ ಪ್ರಧಾನಮಂತ್ರಿಯವರಿಗೆ ಮಾಜಿ ಪ್ರಧಾನಿ ದೇವೇಗೌಡರು ಆ ಪತ್ರವನ್ನ ಬರೆಯೋದರ ಮೂಲಕ ಒಂದು ಶುಭಾಶಯ ಕೋರಿರುವಂತದ್ದು. ಸೌಖ್ಯ.
Thank you ಸ್ವಾಮಿ ಡೀಟೇಲ್ಸ್ಗೆ.